ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಇವತ್ತು ನಾನು ಒಂದು ಸರಳ ಪರಿಹಾರವನ್ನು ನಿಮಗೆ ತಂದಿದ್ದೀನಿ. ಇದರಿಂದ ನಿಮ್ಮ ಮನೆಯಲ್ಲಿರುವ ಅನಾರೋಗ್ಯವಾಗಿರ್ಬೋದು, ದಾರಿದ್ರ್ಯವಾಗಿರ್ಬೋದು, ಕೆಲಸನೇ ಸಿಗ್ತಾ ಇಲ್ಲ ಅನ್ನೋದೇ ಆಗಿರ್ಬೋದು, ಶುಭ ಯೋಗಗಳು ಕೂಡ ಬರ್ತಾ ಇಲ್ಲ, ಹಾಗೆ ಮನೆಯಲ್ಲಿ ಸದಾ ಜಗಳ ಆಗ್ತಾ ಇದೆ, ಕಿರಿಕಿರಿ ಉಂಟಾಗ್ತಿದೆ, ಯಾವುದೇ ರೀತಿ ಕೆಲಸ ಮಾಡಲಿಕ್ಕೆ ಹೋಗೋದಾದರೂ ನಾಳೆ ಮಾಡೋಣ ನಾಳೆ ಮಾಡೋಣ ಅಂತೇಳಿ ಇದೇ ರೀತಿ ಆಲಸ್ಯದಿಂದ ಮುಂದೆ ದೂಡ್ತಾ ಇದ್ದೀವಿ, ಯಾವುದಕ್ಕೂ ತಲೆನೇ ಓಡ್ತಾ ಇಲ್ಲ, ಏನು ಮಾಡೋದಪ್ಪ ಅಂತ ಹೇಳಿ ಈ ರೀತಿ ನೀವು ಖಿನ್ನತೆಗೆ ಒಳಗಾಗಿದ್ದೀರಿ ಅಂದರೆ ಈ ಸರಳ ಪರಿಹಾರವನ್ನು ಮಾಡಿಕೊಡ್ರಿ ಸ್ನೇಹಿತರೆ. ಅತ್ಯದ್ಭುತವಾಗಿ ನಿಮ್ಮ ಜೀವನ ಬದಲಾಗುತ್ತೆ ಸ್ನೇಹಿತರೆ. ನಾನು ಈ ಹಿಂದೆ ಉಪ್ಪಿನಿಂದ ಮಾಡ್ಕೊಳ್ಳೋ ಸರಳ ಪರಿಹಾರವನ್ನು ಕೂಡ ತಿಳಿಸಿದ್ದೀನಿ. ಆ ಉಪ್ಪಿನ ಪರಿಹಾರವು ಕೂಡ ನಿಮಗೆ ಅತ್ಯದ್ಭುತವಾದ ಒಂದು ರಿಸಲ್ಟನ್ನು ಕೊಡುತ್ತೆ ಸ್ನೇಹಿತರೆ. ಯಾಕಂದರೆ ನಾವು ನಮ್ಮ ಮನೆಗೆ ಒಂದು ಗ್ರೌಂಡಿಂಗ್ ಅಂತ ಹೇಳಿ ಏನು ಮಾಡಿಸ್ತೀವಲ್ಲ ಮನೆ ಕಟ್ಟಬೇಕಾದ್ರೆ, ಎಷ್ಟೇ ವಿಜ್ಞಾನ ಮುಂದುವರೆದಿದೆ ಅಂದರೂ ಕೂಡ ಉಪ್ಪು ಇಜ್ಜಲನ್ನು ನಾವು ಬಳಸಲೇಬೇಕಾಗತ್ತೆ. ನಮ್ಮ ಮನೆಯ ಇಡೀ ಕರೆಂಟ್ ವ್ಯವಸ್ಥೆ ಏನಿರುತ್ತಲ್ಲ ಅದನ್ನು ಹಿಡಿದಿಡುವ ಕೆಲಸ ಈ ಉಪ್ಪು ಇಜ್ಜಲು ಮಾಡುತ್ತವೆ ಸ್ನೇಹಿತರೆ. ಹಾಗಾಗಿ ಉಪ್ಪಿಗೂ ಕೂಡ ಇಜ್ಜಲಿಗೂ ಕೂಡ ನಾವು ಬಳಸೋ ಸಣ್ಣ ಪುಟ್ಟ ವಸ್ತುವಿಗೂ ಕೂಡ ಅತ್ಯದ್ಭುತವಾದ ಶಕ್ತಿ ಇದೆ ಸ್ನೇಹಿತರೆ. ಹಿಂದಿನ ಕಾಲದಲ್ಲಿ ಸುಖ ಶಾಂತಿ ನೆಮ್ಮದಿಯಿಂದ ಜನರು ಬಾಳ್ತಾ ಇದ್ರು ಅಂದರೆ ಅವರು ಈ ರೀತಿ ಸಣ್ಣ ಪುಟ್ಟ ಪರಿಹಾರಗಳನ್ನು ಮನೆಯಲ್ಲೇ ಮಾಡ್ಕೊಳ್ತಿದ್ರು. ಹಾಗಾಗಿ ಅವ್ರ ಜೀವನ ಸುಖ ಶಾಂತಿಯಿಂದ ಕೂಡಿರ್ತಿತ್ತು ಸ್ನೇಹಿತರೆ. ಯಾವುದೇ ರೀತಿ ಕೆಟ್ಟ ದೃಷ್ಟಿ ದೋಷ ಬಿದ್ದಿದೆ ಅಂದರೆ ಅವ್ರು ಏನಾದರೂ ಮನೆಯಲ್ಲಿರೋ ವಸ್ತುಗಳನ್ನು ಬಳಸಿ ಸಣ್ಣ ಪುಟ್ಟ ಪರಿಹಾರಗಳನ್ನು ಮಾಡ್ಕೊಂಡು ಬಿಡ್ತಿದ್ರು ಸ್ನೇಹಿತರೆ. ಅದೇ ರೀತಿ ಸಣ್ಣ ಪುಟ್ಟ ಪರಿಹಾರಗಳನ್ನು ಮಾಡ್ಕೊಡ್ರಿ ಅಂತ ನಾನು ಕೂಡ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಇದರಿಂದ ನಿಮ್ಮ ಜೀವನ ಅತ್ಯದ್ಭುತವಾದ ರೀತಿಯಲ್ಲಿ ಬದಲಾಗುತ್ತೆ ಸ್ನೇಹಿತರೆ. ಅಂತಹದ್ರಲ್ಲಿ ನಾನು ತಿಳಿಸ್ತಾ ಇರೋ ಇವತ್ತಿನ ಪರಿಹಾರ ಬಿಳಿ ಸಾಸಿವೆಯ ಪರಿಹಾರ ಆಗಿದೆ ಸ್ನೇಹಿತರೆ. ಇದು ಮಹಾಲಕ್ಷ್ಮಿ ನಿಮ್ಮ ಮನೆಯಲ್ಲಿ ಸ್ಥಿರವಾಗಿ ನೆಲೆಸುವಂತೆ ಮಾಡುತ್ತೆ, ಹಾಗೆ ದಾರಿದ್ರ್ಯ ದೂರವಾಗುತ್ತೆ, ಹಾಗೆ ಕೆಲಸ ಕಾರ್ಯಗಳಲ್ಲಿ ನಿಮಗೆ ಏಳಿಗೆ ಸಿಗುತ್ತೆ, ಯಶಸ್ಸು ಸಿಗುತ್ತೆ. ಹಾಗೆ ನೀವು ಯಾವುದೋ ಒಂದು ಅಂಗಡಿ ಇಟ್ಕೊಂಡಿದ್ದೀರಾ, ವ್ಯಾಪಾರ ಮಾಡ್ತಿದ್ದೀರಾ, ಅದರಲ್ಲಿ ಲಾಭನೇ ಸಿಗ್ತಾ ಇಲ್ಲ, ಎಷ್ಟು ದುಡಿದ್ರೂ ಮನಸ್ಸಿಗೆ ಬೇಜಾರಾಗ್ತಾ ಇದೆ, ಏನೋ ಒಂಥರ ಕಿರಿಕಿರಿ ಖಿನ್ನತೆ ಕಾಡ್ತಾ ಇದೆ, ನಾವು ಎಷ್ಟಾದರೂ ಒಳ್ಳೆ ರೀತಿಯಲ್ಲಿ ಪ್ರಯತ್ನಪಟ್ಟು ಲಾಭವನ್ನು ಪಡೆಯೋಣ ಅಂದರೂ ಯಾಕೋ ಏನೋ ಲಾಭಾಂಶನೇ ಬರ್ತಾ ಇಲ್ಲ ಅಂದರೂ ಕೂಡ ಈ ಪರಿಹಾರವನ್ನು ಮಾಡ್ಕೊಳ್ಬೋದು ಸ್ನೇಹಿತರೆ. ಏನಪ್ಪ ಅಂದರೆ ನೀವು ಈ ಪರಿಹಾರವನ್ನು ಇವತ್ತಿನ ದಿನ ಸಂಜೆಯಿಂದ ಶುರು ಮಾಡಿದ್ರೆ ಒಳ್ಳೆಯದು. ಇವತ್ತಾಗಿಲ್ಲ ಅಂದರೆ ಖಂಡಿತವಾಗಿ ಪ್ರತಿ ಗುರುವಾರ, ಪ್ರತಿ ಶುಕ್ರವಾರ, ಪ್ರತಿ ಮಂಗಳವಾರ ಈ ಮೂರು ದಿನಗಳಲ್ಲಿ ನೀವು ಯಾವಾಗಲಾದರೂ ಈ ಪರಿಹಾರವನ್ನು ಮಾಡ್ಕೊಳ್ಬೋದು ಸ್ನೇಹಿತರೆ. ಶಾಶ್ವತವಾಗಿ ಕೂಡ ಮಾಡ್ಕೊಳ್ಬೋದು. ಅಷ್ಟೇ ಒಳ್ಳೆಯ ಪರಿಣಾಮಕಾರಿ ರಿಸಲ್ಟ್ ನಿಮಗೆ ಸಿಗ್ತಾ ಹೋಗುತ್ತೆ. ಏನಪ್ಪ ಅಂದರೆ ಇದನ್ನು ಮಾಡ್ಕೊಳ್ಳೋ ರೀತಿ ಹೇಗಪ್ಪ ಅಂದರೆ ಸ್ನೇಹಿತರೆ, ನೀವು ಬಿಳಿ ಸಾಸಿವೆಯನ್ನು ಮೊದಲು ಮನೆಗೆ ತಂದು ಒಂದು ಡಬ್ಬಿಯಲ್ಲಿ ತುಂಬಿಸಿಟ್ಕೊಳ್ಬಿಡ್ರಿ. ನಂತರ ಏನು ಮಾಡಬೇಕಪ್ಪ ಅಂದರೆ ಗುರುವಾರ ಆಗಿರ್ಬೋದು, ಶುಕ್ರವಾರ ಆಗಿರ್ಬೋದು, ಮಂಗಳವಾರ ಆಗಿರ್ಬೋದು, ನೀವು ಬೆಳಗ್ಗೆ ಸಮಯದಲ್ಲಿ ಪೂಜೆ ಮಾಡ್ತೀರಾ ಅಂದರೆ ನೀವು ಮನೆ ಪೂಜೆ ಎಲ್ಲ ಮುಗಿಸ್ಕೊಂಡು ತುಳಸಿ ಪೂಜೆಗೆ ನೀವು ಮನೆಯಿಂದ ಹೊರಗಡೆ ಹೋಗ್ತೀರಾ. ಹೋಗಬೇಕಾದ್ರೆ ನಿಮ್ಮ ಕೈಯಲ್ಲಿ ಊದ್ಬತ್ತಿ ಅಷ್ಟೇ ಇರುತ್ತೆ ಬೆಳಗಲಿಕ್ಕೆ. ಆ ರೀತಿ ಮಾಡಬೇಡ್ರಿ. ನೀವು ತುಳಸಿ ಪೂಜೆಗೆ, ಹೊಸಲು ಪೂಜೆಗೆ ಮನೆಯಿಂದ ಹೊರಗಡೆ ಹೋಗಬೇಕಾದ್ರೆ ನಿಮ್ಮ ಕೈಯಲ್ಲಿ ಒಂದು ತಟ್ಟೆ, ತಟ್ಟೆಯಲ್ಲಿ ಅರಿಶಿನ, ಕುಂಕುಮ, ಹೂಗಳು, ಹಾಗೆ ಒಂದು ಒಂದು ದೀಪ, ಹಾಗೆ ಅದರಲ್ಲಿ ಊದ್ಬತ್ತಿ ಈ ರೀತಿ ಇಟ್ಕೊಂಡು ಹೋಗ್ತೀರಲ್ಲ, ಆಗ ನೀವು ಅದರ ಜೊತೆಗೆ ಈ ಬಿಳಿ ಸಾಸಿವೆ, ಸ್ವಲ್ಪ ಅರಿಶಿನ, ಚಿಟಿಕೆ ಅರಿಶಿನ, ಹಾಗೆ ನೀರು ಈ ಒಂದು ಲೋಟದಲ್ಲಿ ಬೆರೆಸಿ ಇಟ್ಕೊಡ್ರಿ, ಇಲ್ಲ ಒಂದು ಬೌಲಲ್ಲಿ ಬೆರೆಸಿ ಇಟ್ಕೊಡ್ರಿ ಸ್ನೇಹಿತರೆ. ಈ ರೀತಿ ಇಟ್ಕೊಂಡು ನೀವು ಮನೆಯಿಂದ ಹೊಸಲು ದಾಟ್ರಿ. ದಾಟಿದ ಮೇಲೆ ತುಳಸಿ ಎಲ್ಲ ಪೂಜೆ ತುಳಸಿ ಪೂಜೆ ಎಲ್ಲ ಮುಗಿಸ್ಕೊಂಡು ಹೊಸಲು ಪೂಜೆ ಎಲ್ಲ ಮುಗಿಸ್ಕೊಂಡು ಮನೆ ಒಳಗೆ ಬರಬೇಕಾದ್ರೆ ನೀವೇ ಮಹಾಲಕ್ಷ್ಮಿ ಆಗಿರ್ತೀರಾ. ಹಾಗಾಗಿ ನೀವು ಇಲ್ಲಿ ಏನು ಮಾಡಬೇಕು ಅಂದರೆ ಆ ಪೂಜೆ ಹೊಸಲು ಪೂಜೆ ಎಲ್ಲ ಆದಮೇಲೆ ಮಹಾಲಕ್ಷ್ಮಿನ ಪ್ರಾರ್ಥನೆಯನ್ನು ಮಾಡ್ಕೋಬೇಕು. ಮಹಾ ಹೊಸಲನ್ನು ಮುಟ್ಟಿ, ಅಮ್ಮ ತಾಯಿ ಜಗನ್ಮಾತೆ, ನಮ್ಮ ಮನೆಯಲ್ಲಿ ಸ್ಥಿರವಾಗಿ ನೆಲೆಸಮ್ಮ, ನಾರಾಯಣಳ ಸಮೇತಳಾಗಿ ನಮ್ಮ ಮನೆಯಲ್ಲಿರಮ್ಮ, ನಮ್ಮ ಮನೆಯಲ್ಲಿರುವ ದಾರಿದ್ರ್ಯವನ್ನು ದೂರ ಮಾಡು, ಸುಖ ಶಾಂತಿ ನೆಮ್ಮದಿ ಆಯುರಾರೋಗ್ಯ ಆಯಸ್ಸು ಅಭಿವೃದ್ಧಿಯನ್ನು ಕೊಡು, ಅಡೆತಡೆಗಳನ್ನೆಲ್ಲ ದೂರ ಮಾಡು, ನಮ್ಮ ಮನೆಯಲ್ಲಿ ಶುಭ ಸ ನಮ್ಮ ಮನೆಯಲ್ಲಿ ಶುಭ ಕಾರ್ಯಗಳು ಜರುಗುವಂತೆ ಆಶೀರ್ವಾದ ಮಾಡು ಅಂತೇಳಿ ಪ್ರಾರ್ಥನೆಯನ್ನು ಮಾಡ್ಕೊಳ್ತಾ ಈ ಲೋಟದಲ್ಲಿ ಏನು ಬೆರೆಸಿಟ್ಕೊಂಡಿರ್ತೀರಲ್ಲ ಚಿಟಿಕೆ ಅರಿಶಿನ ಸಾಸಿವೆ ನೀರನ್ನು, ಅದನ್ನು ನೀವು ಮನೆಯ ಹೊಸಿಲು ಎದುರುಗಡೆ ಎಡಗಡೆಯಿಂದ ಬಲಗಡೆ ನೀವು ಹಾಕಬೇಕು ಸ್ನೇಹಿತರೆ. ಸ್ವಲ್ಪ ನೀರಿಗೆ ಸ್ವಲ್ಪ ನೀರಿಗೆ ಹಾಕೊಳ್ರಿ, ಒಂದು ಎರಡು ಉದ್ದರಣೆ ನೀರಾದರೂ ಸಾಕು. ಆ ಎರಡು ಉದ್ದರಣೆ ನೀರಿಗೆ ನಿಮ್ಮ ಕೈಯಲ್ಲಿ ಅಂದರೆ ಐದು ಬೆರಳು ಮೂಡಿ ಐದು ಬೆರಳನ್ನು ಒಟ್ಟಾಗಿ ಸೇರಿಸಿ ಆ ಸಾಸಿವೆ ಬೊಟ್ಟಲಿಗೆ ಕೈ ಹಾಕಿ ಸ್ವಲ್ಪ ಸಾಸಿವೆನ ಎತ್ಕೊಂಡು ಆ ನೀರಿಗೆ ಹಾಕಿ ಇಟ್ಕೊಳ್ಬೇಕು. ಚಿಟಿಕೆ ಅರಿಶಿನವನ್ನು ಬೆರೆಸಿಟ್ಕೊಂಡಿರ್ಬೇಕು. ಆ ರೀತಿ ಮಾಡ್ಕೊಂಡು ಏನು ಇಟ್ಕೊಂಡಿರ್ತೀರಲ್ಲ ಆ ನೀರನ್ನು ಎಡಗಡೆಯಿಂದ ನೀವು ಬಲಗಡೆಗೆ ಹೊಸಲು ಎದುರುಗಡೆ ಹಾಕಬೇಕು ಸ್ನೇಹಿತರೆ. ಅಲ್ಲಾಡಿಸಿ ಹಾಕಬೇಕು. ಸಾಸಿವೆ ಅರಿಶಿನ ನೀರು ಸಮೇತ ಅಷ್ಟು ಬೀಳಬೇಕು. ತುಂಬ ನೀರು ಹರಿದು ಹೋಗೋ ಹಾಗೆ ಅಷ್ಟು ನೀರು ತುಂಬ್ಕೊಳ್ಬೇಡ್ರಿ. ಒಂದು ಎರಡು ಉದಾಹರಣೆ ಹೇಳಿದ್ದೀನಲ್ಲ, ಅಷ್ಟು ತುಂಬಿಕೊಂಡ್ರೆ ಸಾಕು. ಹೊಸಲು ಎದುರುಗಡೆ ಹಾಕಬೇಕು. ನೀವು ಈಗ ಮಹಾಲಕ್ಷ್ಮಿ ಬಾರಮ್ಮ ನನ್ನ ಜೊತೆಗೆ ನಮ್ಮ ಮನೆಯನ್ನು ಪ್ರವೇಶ ಮಾಡು, ನಮ್ಮ ಜೊತೆಗೆ ಸದಾ ನೆಲೆಸು ಅಂತೇಳಿ ಪ್ರಾರ್ಥನೆಯನ್ನು ಮಾಡ್ಕೊಳ್ತಾ ಮಹಾಲಕ್ಷ್ಮಿದು ಯಾವುದಾದ್ರೂ ಒಂದು ಮಂತ್ರ, ಮಹಾಲಕ್ಷ್ಮಿ ಮಂತ್ರ ಬರಲಿಲ್ಲ ಅಂದವರು ಮಹಾಲಕ್ಷ್ಮಿ ಬಾರಮ್ಮ, ಮಹಾಲಕ್ಷ್ಮಿ ಮನೆಗೆ ಬಾರಮ್ಮ ಅಂತ ಹೇಳಿ ಈ ರೀತಿ ನೀವು ಒಂದು ಹಾಡನ್ನು ಹೇಳ್ಕೊಳ್ತಾ, ಮಹಾಲಕ್ಷ್ಮಿ ಮನೆಗೆ ಬಾರಮ್ಮ, ಮನೆಯನ್ನು ಬೆಳಗುತ್ತಾ ಸಿರಿದೇವಿಯೇ ಮಹಾಲಕ್ಷ್ಮಿ ಮನೆಗೆ ಬಾರಮ್ಮ ಅಂತ ನಿಮಗೆ ಬರೋ ಹಾಡನ್ನು ಹೇಳ್ತಾ ಮಹಾಲಕ್ಷ್ಮಿಯನ್ನ ನಿಮ್ಮ ಜೊತೆಗೆ ಮನೆ ಒಳಗೆ ಕರೆದುಕೊಂಡು ಹೋಗುವ ರೀತಿಯಲ್ಲಿ ನೀವು ನಿಮ್ಮ ಮನೆ ಒಳಗೆ ಹೋಗಬೇಕಾದ್ರೆ ಬಲಗಾಲನ್ನು ಇಟ್ಟು ನೀವು ಮನೆ ಒಳಗೆ ಹೋಗಿ ಹೋಗಿ ನೀವು ಮತ್ತೆ ದೇವರೆದುರಿಗೆ ನಿಂತು ಪ್ರಾರ್ಥನೆಯನ್ನು ಮಾಡಿಕೊಡ್ರಿ. ಮಹಾಲಕ್ಷ್ಮಿ ನಮ್ಮ ಮನೆಯಲ್ಲಿ ಸ್ಥಿರವಾಗಿ ನೆಲೆಸು, ನಮ್ಮ ಆರ್ಥಿಕ ಪರಿಸ್ಥಿತಿಯನ್ನು ಸುಧಾರಿಸು, ಹಾಗೆ ನಮ್ಮ ಮನೆಯಲ್ಲಿರುವ ಎಲ್ಲ ದಾರಿದ್ರ್ಯಗಳನ್ನು ದೂರ ಮಾಡು, ದೃಷ್ಟಿ ದೋಷಗಳನ್ನು ದೂರ ಮಾಡು, ಸಕಾರಾತ್ಮಕವಾದ ಒಂದು ಬಲವನ್ನು ಕೊಡು, ನಮ್ಮ ಮನೆಯಲ್ಲಿ ಸಕಾರಾತ್ಮಕವಾದ ಊರ್ಜೆಗಳು ಹೆಚ್ಚಾಗುವಂತೆ ಮಾಡು, ನಕಾರಾತ್ಮಕತೆ ದೃಷ್ಟಿದೋಷ ಎಲ್ಲವೂ ದೂರವಾಗಲಿ ತಾಯಿ ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡಿಕೊಂಡು ನಮಸ್ಕಾರ ಮಾಡಿಕೊಡ್ರಿ ಸ್ನೇಹಿತರೆ. ಈ ರೀತಿ ಪ್ರತಿ ಶುಕ್ರವಾರ, ಮಂಗಳವಾರ, ಗುರುವಾರ ಮಾಡಿಕೊಡ್ರಿ. ಬೆಳಗ್ಗೆ ಮಾಡೋಕ್ಕೆ ಆಗದೆ ಇದ್ದವರು ಬೆಳಗ್ಗೆ ಪೂಜೆ ಮಾಡಿ, ಬೆಳಗ್ಗೆ ಮಾಡೋಕ್ಕೆ ಆಗದೆ ಇದ್ದವರು ಸಂಜೆ ಮಾಡಿಕೊಡ್ರಿ. ಗೋಧೂಳಿ ಲಗ್ನದಲ್ಲಿ ನೀವೇನು ದೀಪ ಹಚ್ತಿರಲ್ಲ, ಆವಾಗ ನೀವು ತುಳಸಿಗೊಂದು ದೀಪ ಹಚ್ಚಲಿಕ್ಕೆ ಹೊರಗೆ ಹೋಗ್ತಿರಲ್ಲ, ಆಗ ನೀವು ಒಂದು ಕೈಯಲ್ಲಿ ತಟ್ಟೆ ತಗೊಂಡು ಇಷ್ಟೆಲ್ಲ ಇಟ್ಕೊಂಡು ಹೊರಗಡೆ ಹೋಗಿ ಒಳಗಡೆ ಬರಬೇಕಾದ್ರೆ ಈ ರೀತಿ ಮಾಡ್ಕೊಂಡು ಬರಬೇಕು. ಅಂದರೆ ನಿಮ್ಮ ಕೈಯಲ್ಲಿ ಅರಿಶಿನ, ಕುಂಕುಮ, ಹೂವು, ಈಗ ದೀಪ, ಊದ್ಬತ್ತಿ ಯಾಕಿರಬೇಕು ಅಂದರೆ ಇವೆಲ್ಲ ಸೌಭಾಗ್ಯಗಳ ಸಂಕೇತ. ಮಹಾಲಕ್ಷ್ಮಿ ಬರಬೇಕಾದ್ರೆ ನಿಮ್ಮ ಮೂಲಕ ಈ ವಸ್ತುಗಳನ್ನೆಲ್ಲ ತಗೊಂಡು ಮನೆ ಒಳಗೆ ಬರ್ತಾ ಇದ್ದಾಳೆ ಅನ್ನೋ ಸೂಚನೆ ಕೊಡುತ್ತೆ ಸ್ನೇಹಿತರೆ. ಹಾಗಾಗಿ ಸಂಜೆ ಆದರೂ ಪರವಾಗಿಲ್ಲ, ಬೆಳಗ್ಗೆ ಪೂಜೆ ಮಾಡೋ ಸಮಯದಲ್ಲಾದರೂ ಕೂಡ ನೀವು ಈ ರೀತಿ ವಸ್ತುಗಳೊಂದಿಗೆ ನಿಮ್ಮ ಮನೆಯನ್ನು ಪ್ರವೇಶ ಮಾಡಬೇಕು. ಆ ಮನೆಗೆ ಗೃಹಿಣಿಯೇ ಮಹಾಲಕ್ಷ್ಮಿ. ಹಾಗಾಗಿ ನೀವು ನಿಮ್ಮ ಮನೆಗೆ ಮಹಾಲಕ್ಷ್ಮಿಯಾಗಿದ್ದೀರಾ. ಹಾಗಾಗಿ ನಿಮ್ಮ ಮನೆ ನಿಮಗೆ ಸಹನೆ, ಒಳ್ಳೆಯ ಗುಣ, ತಾಳ್ಮೆ, ಕರುಣೆ, ಮಮತೆ, ಧೈರ್ಯ, ಆತ್ಮವಿಶ್ವಾಸ ಎಲ್ಲವೂ ನಿಮ್ಮಲ್ಲೇ ಇರುತ್ತೆ. ಹಾಗಾಗಿ ಮೊದಲು ನೀವೇ ಮನೆಗೆ ಮಹಾಲಕ್ಷ್ಮಿಯಾಗಿರ್ತೀರ. ನಿಮ್ಮ ಜೊತೆಗೆ ಈ ಮಹಾಲಕ್ಷ್ಮಿಯನ್ನು ಕೂಡ ಪ್ರಾರ್ಥನೆ ಮಾಡ್ಕೊಳ್ತಾ ಹಾಡು ಹೇಳ್ತಾ ನೀವು ಮನೆ ಒಳಗೆ ಕರ್ಕೊಂಡು ಬರೋ ಪದ್ಧತಿಯನ್ನು ಬೆಳೆಸ್ಕೊಡ್ರಿ. ಖಂಡಿತವಾಗಿ ನಿಮ್ಮ ಜೀವನದಲ್ಲಿ ಅದ್ಭುತವಾದ ತಿರುವುಗಳು ಸಿಗ್ತಾ ಹೋಗ್ತವೆ ಸ್ನೇಹಿತರೆ. ಯಾಕಂದರೆ ಬಿಳಿ ಸಾಸಿವೆಗೆ ಅಷ್ಟೊಂದು ಶಕ್ತಿ ಇದೆ. ನೀವು ಮನೆ ಒಳಗೆ ಬರಬೇಕಾದ್ರೆ ಮಹಾಲಕ್ಷ್ಮಿ ನಾರಾಯಣರಿಬ್ಬರನ್ನೂ ಪ್ರಾರ್ಥನೆ ಮಾಡ್ಕೊಳ್ತಾ ಇಬ್ಬರೂ ನಮ್ಮ ಮನೆ ನೀವು ಇಬ್ಬರನ್ನು ಪ್ರಾರ್ಥನೆ ಮಾಡ್ಕೊಳ್ತಾ ಇಬ್ಬರೂ ಕೂಡ ನಮ್ಮ ಮನೆಗೆ ಬರಬೇಕು ಅಂತೇಳಿ ನೀವು ನಿಮ್ಮ ಜೊತೆಗೆ ಕರ್ಕೊಂಡು ಒಳಗಡೆ ಬರಬೇಕು ಸ್ನೇಹಿತರೆ. ಹಾಗೆ ಅಂಗಡಿಯಲ್ಲಿ ನಿಮಗೆ ವ್ಯಾಪಾರ ಆಗ್ತಾ ಇಲ್ಲ ಅಂದವರು ಕೂಡ ನೀವು ಅಂಗಡಿಗೆ ಹೋಗ್ತೀರಾ, ಕಸ ಗುಡಿಸ್ತೀರಾ, ಹಾಗೆ ಅಲ್ಲೂ ಕೂಡ ಅಂಗಳಕ್ಕೆ ನೀರು ಹಾಕಿ ದೇವ್ರ ದೀಪ ಬೆಳಗ್ತೀರಾ. ದೇವ್ರ ದೀಪ ಬೆಳಗಿದ ಮೇಲೆ ನೀವು ಊದ್ಬತ್ತಿಯನ್ನು ತಗೊಂಡು ಹೊರಗಡೆ ಬೆಳಗ್ಲಿಕ್ಕೆ ಬರ್ತೀರಲ್ಲ, ಆಗ ನಿಮ್ಮ ಕೈಯಲ್ಲಿ ಸ್ವಲ್ಪ ಬಿಳಿ ಸಾಸಿವೆಯನ್ನು, ಅದು ಕೂಡ ಐದು ಬೆರಳುಗಳನ್ನು ಸೇರಿಸಿ ಎಷ್ಟು ಬರುತ್ತೋ ಅಷ್ಟನ್ನು ತಗೊಂಡು ಸ್ವಲ್ಪ ಒಂದು ಇಪ್ಪತ್ತು ಮೂವತ್ತು ಕಾಳು ಬರೋ ಹಾಗೆ ತಗೊಂಡು ನೀವು ಹೊರಗಡೆ ಬಂದು ಬೆಳಗಾದ್ಮೇಲೆ ಒಳಗಡೆ ಹೋಗಬೇಕಾದ್ರೆ ಮಹಾಲಕ್ಷ್ಮಿ ಬಾರಮ್ಮ, ನಾನು ವ್ಯಾಪಾರ ಮಾಡೋ ಸ್ಥಳದಲ್ಲಿ ಸ್ಥಿರವಾಗಿ ನಿಲ್ಸಮ್ಮ, ಒಳ್ಳೆಯ ಅಭಿವೃದ್ಧಿಯನ್ನು, ಯಶಸ್ಸನ್ನು, ಏಳಿಗೆಯನ್ನು ಕೊಡಮ್ಮ ಅಂತ ಹೇಳಿ ಪ್ರಾರ್ಥನೆ ಮಾಡ್ಕೊಳ್ತಾ ನೀವು ಎರಡೆರಡೇ ಕಾಳಲ್ಲ ಸಾಸಿವೆಯನ್ನು ನಿಮ್ಮ ಅಂಗಡಿ ಒಳಗೆ ಹಾಕ್ಕೊಳ್ತಾ ಹಾಕ್ಕೊಳ್ತಾ ನೀವು ಕಾಲಿಟ್ಟು ಬಲಗಾಲಿಟ್ಟು ಒಳಗೆ ಹೋಗಿ ನಂತರ ನಿಮ್ಮ ಕ್ಯಾಶ್ ಬಾಕ್ಸ್ ಇರುತ್ತಲ್ಲ, ಉಳಿದಿರೋ ಸಾಸಿವೆಗಳನ್ನು ಆ ಕ್ಯಾಶ್ ಬಾಕ್ಸ್ ಒಳಗೆ ಅಂದರೆ ದುಡ್ಡು ಇರುತ್ತಲ್ಲ ಅದ್ರ ಮೇಲೆ ಹಾಕಿ ಮಹಾಲಕ್ಷ್ಮಿ ನಾವು ವ್ಯವಹಾರ ಮಾಡುವ ಜಾಗದಲ್ಲಿ ಅಭಿವೃದ್ಧಿಯನ್ನು ಕಣಿಸು, ಸ್ಥಿರತೆಯನ್ನು ಕೊಡಮ್ಮ ತಾಯಿ, ನೀನು ನೆಲೆಯಾಗಿ ನಿಲ್ಲಮ್ಮ, ನಾರಾಯಣಳ ನಾರಾಯಣನ ಸಮೇತಳಾಗಿ ನೀನು ನೆಲೆಯಾಗಿ ಈ ಜಾಗದಲ್ಲಿ ನಿಲ್ಲಮ್ಮ, ನಿನಗೆ ನಾನು ಗೌರವ ಕೊಡ್ತೀನಿ, ದಿನನಿತ್ಯ ನಿನಗೆ ದಿನನಿತ್ಯ ನಾನು ಪ್ರೀತ್ಯಾಧಾರಗಳಿಂದ ಪೂಜಿಸ್ತೀನಿ, ಸರ್ ಸ್ಮರಿಸ್ತೀನಮ್ಮ ನಿನ್ನನ್ನು ಅಂತೇಳಿ ಪ್ರಾರ್ಥನೆ ಮಾಡಿಕೊಂಡ್ರೆ ಸಾಕು ಸ್ನೇಹಿತರೆ. ಇದರಿಂದ ತುಂಬ ಒಳ್ಳೆಯ ಅಭಿವೃದ್ಧಿ ಸಿಗ್ತಾ ಹೋಗುತ್ತೆ. ಈ ಪರಿಹಾರವನ್ನು ನೀವು ಮಾಡ್ತಾ ಬನ್ನಿರಿ, ಖಂಡಿತವಾಗಿ ಒಳ್ಳೆಯದಾಗುತ್ತೆ ಅಂತೇಳಿ ಕಮೆಂಟಲ್ಲಿ ತಿಳಿಸೇ ತಿಳಿಸ್ತೀರಾ. ಈಗಾಗಲೇ ಉಪ್ಪಿನ ಪರಿಹಾರಗಳನ್ನು ಮಾಡಿಕೊಂಡವರು ಸುಮಾರು ಜನ ಹೇಳಿದ್ದಾರೆ, ಉಪ್ಪಿನ ಪರಿಹಾರದಿಂದ ನನಗೆ ತುಂಬ ಅಂದರೆ ತುಂಬ ಒಳ್ಳೆಯದಾಗ್ತಾ ಇದೆ ಅಂತ ಹೇಳಿ ಹೇಳಿದ್ದಾರೆ. ಈಗ ಮೊದಲಿನಂಗೆ ಕಿರಿಕಿರಿ ಇಲ್ಲ, ಜಗಳ ಇಲ್ಲ, ಸಮಸ್ಯೆ ಇಲ್ಲ, ಏನೋ ಒಂಥರ ಶಾಂತಿ ನೆಲೆಸ್ತಾ ಇದೆ ಅಂತ ಹೇಳಿ ಎಷ್ಟೋ ಜನ ನನಗೆ ಫೋನ್ ಮಾಡಿ ಹೇಳಿದ್ದಾರೆ ಸ್ನೇಹಿತರೆ. ಖಂಡಿತವಾಗಿ ಈ ಬಿಳಿ ಸಾಸಿವೆ ಕೂಡ ನಿಮ್ಮ ಜೀವನದಲ್ಲಿ ಅತ್ಯದ್ಭುತವಾದ ತಿರುವನ್ನು ತಂದುಕೊಡುತ್ತೆ. ಸ್ನೇಹಿತರೆ, ನೀವು ಮನೆ ಕಟ್ಟಬೇಕು ಅಂತೇಳಿ ಒಂದು ಸೈಟ್ ತಗೊಂಡಿದ್ದೀರ, ಏನೋ ಸಮಸ್ಯೆಗಳಿಂದ ಆ ಜಾಗದಲ್ಲಿ ಮನೆ ಕಟ್ಟಲಿಕ್ಕೆ ಆಗ್ತಾ ಇಲ್ಲ, ಯಾವುದೋ ಸಮಸ್ಯೆಗಳು, ದೃಷ್ಟಿದೋಷಗಳಾಗಿರ್ಬೋದು, ಏನೋ ಒಂದು ದುಷ್ಟ ಶಕ್ತಿಗಳ ಪ್ರಭಾವವೇ ಆಗಿರ್ಬೋದು ಕಾಡ್ತಾ ಇದೆ, ಹಣಕಾಸಿಗೆ ವ್ಯವಸ್ಥೆ ಆಗ್ತಾ ಇಲ್ಲ ಅಂದರೂ ಕೂಡ ನೀವು ಬಿಳಿ ಸಾಸಿವೆಯನ್ನು ತಗೊಂಡೋಗಿ ನಿಮ್ಮ ಜಾಗ ಏನಿದೆಯಲ್ಲ ಆ ಜಾಗದ ಸುತ್ತ ನೀವು ಹರಡು ಬರಬೇಕಾಗತ್ತೆ ಸ್ನೇಹಿತರೆ. ಪ್ರಾರ್ಥನೆಯನ್ನು ಮಾಡ್ಕೊಳ್ಬೇಕು. ಯಾವುದೇ ರೀತಿಯ ಅಡೆತಡೆಗಳಿದ್ರೂ ದೃಷ್ಟಿ ದೋಷಗಳಿದ್ರೂ ದೂರವಾಗಬೇಕು, ಹಣಕಾಸಿನ ಸಮಸ್ಯೆ ದೂರವಾಗಿ ಯಾವುದಾದ್ರೂ ಒಂದು ರೀತಿಯಲ್ಲಿ ನಮಗೆ ನಾವು ಈ ಜಾಗದಲ್ಲಿ ಮನೆ ಕಟ್ಟುವಂತಾಗಲಿ ಅಂತೇಳಿ ಪ್ರಾರ್ಥನೆಯನ್ನು ಮಾಡ್ಕೊಂಡು ಬರಬೇಕು ಸ್ನೇಹಿತರೆ. ಆ ಜಾಗದಲ್ಲಿರುವ ನಕಾರಾತ್ಮಕತೆ ಎಲ್ಲ ದೂರವಾಗಿ ಆ ಜಾಗದಲ್ಲಿ ತನ್ನಿಂದ ತಾನೇ ನೀವು ಏನು ಕೆ ಕನಸನ್ನು ಕಂಡಿದ್ದೀರಲ್ಲ ಮನೆ ಕಟ್ಟಲಿಕ್ಕೆ, ಆ ಕನಸು ನೆರವೇರಿಸ್ಕೊಳ್ಳೋ ಅಂಥ ಶಕ್ತಿ ಬಿಡುಗಡೆ ಆಗುತ್ತೆ ಸ್ನೇಹಿತರೆ. ಆಗ ನಿಮ್ಮಲ್ಲಿ ಯಾವುದೋ ಒಂದು ರೀತಿಯಲ್ಲಿ ಹಣದ ಸಹಾಯ ನಿಮಗೆ ಸಿಗ್ತಾ ಹೋಗುತ್ತೆ, ಮನೆ ಕೂಡ ನೀವು ಬೇಗ ಕಟ್ತೀರಾ ಸ್ನೇಹಿತರೆ. ಈ ಪರಿಹಾರವನ್ನು ಕೂಡ ನೀವು ಮಾಡ್ಕೊಳ್ರಿ.
ಹಾಗೆ ನೀವು ಅಂಗಡಿಗಳಲ್ಲಿ ಏನು ಹಣ ಇಡ್ತೀರಲ್ಲ, ಆ ಜಾಗದಲ್ಲಿ ನೀವು ಸ್ವಲ್ಪ ಕಲ್ಲುಪ್ಪು, ಸ್ವಲ್ಪ ಬಿಳಿ ಸಾಸಿವೆಯನ್ನು ಒಂದು ಬಿಳಿ ಬಟ್ಟೆಯಲ್ಲಿ ಕಟ್ಟಿ ನೀವು ಪ್ರಾರ್ಥನೆಯನ್ನು ಮಾಡಿಕೊಂಡು ಎಂಥದೇ ನಕಾರಾತ್ಮಕತೆ ಆದರೂ ದೂರವಾಗಬೇಕು, ಸಕಾರಾತ್ಮಕತೆ ಹೆಚ್ಚಾಗಿ ವ್ಯಾಪಾರದಲ್ಲಿ ಅಭಿವೃದ್ಧಿ ಕಾಣಬೇಕು ಅಂತೇಳಿ ಪ್ರಾರ್ಥನೆಯನ್ನು ಮಾಡಿಕೊಂಡು ನೀವು ಅದನ್ನು ದುಡ್ಡಿಡುವ ಜಾಗದಲ್ಲಿ, ವ್ಯವಹಾರದ ಸ್ಥಳದಲ್ಲಿ ಇಲ್ಲ ಮನೆಯಲ್ಲೇ ಆದರೂ ನೀವು ಇಡ್ಬೋದು. ಇದನ್ನು ಪ್ರತಿ ಅಮಾವಾಸ್ಯೆಗೆ ಬದಲಾಯಿಸಬೇಕು. ಇದನ್ನು ತಗೊಂಡೋಗಿ ಯಾವುದಾದ್ರೂ ಒಂದು ಯಾವುದಾದ್ರೂ ಒಂದು ಹರಿಯೋ ನೀರಲ್ಲಾದರೂ ಬಿಡ್ರಿ, ಇಲ್ಲ ಗಿಡದ ಬುಡಕ್ಕಾದರೂ ಇದನ್ನು ಹಾಕ್ಬಿಡ್ರಿ ಸ್ನೇಹಿತರೆ. ಈ ಗಂಟನ್ನು ಮಣ್ಣಲ್ಲಾದರೂ ಮುಚ್ಚಿಬಿಡ್ರಿ ಗಿಡದ ಬುಡದಲ್ಲಿ. ಆಗ ಕೂಡ ನಿಮ್ಮ ಮನೆಯಲ್ಲಿರುವ ಎಲ್ಲ ನಕಾರಾತ್ಮಕತೆ ದೂರವಾಗ್ತಾ ಹೋಗುತ್ತೆ. ಕ್ರಮೇಣವಾಗಿ ನಕಾರಾತ್ಮಕತೆ ದೂರವಾಗಿ ದೂರವಾಗಿ ಸಕಾರಾತ್ಮಕ ಊರ್ಜೆಗಳು ಹೆಚ್ಚಾಗ್ತಾ ಹೋದಂತೆಲ್ಲ ನಿಮ್ಮ ಕೆಲಸ ಕಾರ್ಯಗಳು ಒಳ್ಳೆ ರೀತಿಯಲ್ಲಿ ಕೈಗೂಡ್ತವೆ, ವ್ಯಾಪಾರದಲ್ಲಿ ಅಭಿವೃದ್ಧಿ ಆಗುತ್ತೆ, ಸುಖ ಶಾಂತಿ ನೆಮ್ಮದಿ ಆರೋಗ್ಯ ನಿಮ್ಮದಾಗತ್ತೆ ಸ್ನೇಹಿತರೆ. ಈ ರೀತಿ ಸಣ್ಣ ಪರಿಹಾರಗಳನ್ನು ಮಾಡ್ಕೊಳ್ತಾ ಬನ್ನಿರಿ, ಖಂಡಿತವಾಗಿ ಅದ್ಭುತವಾಗಿ ನಿಮ್ಮ ಜೀವನ ಬದಲಾಗತ್ತೆ ಸ್ನೇಹಿತರೆ. ಇವೆಲ್ಲವೂ ನಮ್ಮ ಪೂರ್ವಜರು ಮಾಡ್ತಾ ಇದ್ದ ಸರಳವಾದ ಪದ್ಧತಿಗಳೇ ಆಗಿದ್ದಾವೆ ಸ್ನೇಹಿತರೆ. ಅವನ್ನೇ ನಾನಿವತ್ತು ನಿಮಗೆ ತಿಳಿಸಿದ್ದೀನಿ. ಮಾಹಿತಿ ನಿಮಗೆ ಇಷ್ಟವಾದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ತುಂಬ ಜನಕ್ಕೆ ವಿಡಿಯೋವನ್ನು ಶೇರ್ ಮಾಡಿ. ಈಗ ಎಲ್ಲರೂ ಸೇರಿ ಗುರುವಿನ ಸ್ಮರಣೆ ಮಾಡೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.